ಈ ಗಾಡಿ ಎಲ್ಲೋ ಆರೆಂಜ್ ರೆಡ್ ಇದೊಂದು ಕಾಂಬಿನೇಷನ್ ಅಲ್ಲಿ ಒಂದು ಗಾಡಿ ಕಂಪ್ಲೀಟ್ ಕೆಳಗಡೆ ಕೊಟ್ಟು ಮತ್ತೆ ಕ್ಯಾರಿಯರಿಗೆ ಹೋಗ್ಲಿಕ್ಕೆ.
ಲೋಕಲ್ ಗಾಡಿ, ಎಕ್ಸ್ಪ್ರೆಸ್ ಗಾಡಿ ಎಲ್ಲ ಶಕ್ತಿ ಉಂಟು. ಈಗ ಈಗ ಅಂತ ಹೇಳಿದ್ರೆ BS 120 ತನಕ ಇರುತ್ತೆ.
ಹಾಂ ಹಾಂ
ಹೊಂದಾಣಿಕೆಯಲ್ಲಿ ಹೋದ್ರೆ ನಾವು ಎಲ್ಲ ಘಾಟಿ ಸೆಕ್ಷನ್.
ಒಳ್ಳೆಯ ಸಂಸ್ಥೆ, ಒಳ್ಳೆ ಓನರು, ಮತ್ತೆ ಒಳ್ಳೆ ರಸ್ತೆ ಅದು.
ಹಾಂ ಹಾಂ
ಎಷ್ಟು ಹೋದ್ರೂ ನೆಲತ್ತರಲ್ಲಿ ಹೋಗ್ದಾ ಆಗ್ತದೆ.
ಹಾಂ
ಹಾಗೆ ಈ Leyland ಅದನ್ನು ಹೇಳಲ್ಲ ಅವರು. ಏನಂತ ಹೇಳಿ ಇಷ್ಟ ಅಂತ ಹೇಳಿದ್ರೆ ವೋಲ್ವೋ ಬಸ್, ವೋಲ್ವೋದಷ್ಟೇ.
ಹಾಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ದುರ್ಗಾಂಬ ಡಿಪೋಗೆ ಬಂದಿದ್ದೇವೆ. ಯಾಕೆ ಹೇಳಿದ್ರೆ ಇವತ್ತು ಅಂದರೆ ಫೋರ್ತ್ ಬ್ಯಾಚ್ ಇದೊಂದು ಗಾಡಿ ಬಂದಿತ್ತು. ಸೊ ನೀವು ನೋಡ್ತಾ ಇರ್ಬೋದು, ರೂಟ್ ನಂಬರ್ 20 ಗಾಡಿ, ಒಂದು ಹೊಸ ಗಾಡಿ ಬಂದಿದೆ. ಈ ಗಾಡಿದೊಂದು ಕಂಪ್ಲೀಟ್ ವಿಡಿಯೋ ಮಾಡುವ ಹೇಳಿ ಬಂದಿದ್ದೇವೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಇವರು ಹೊಸ ಬ್ಯಾಚಸ್ ಆ್ಯಡ್ ಮಾಡ್ತಾಯಿದ್ರು. ಫಸ್ಟ್ ಗಾಡಿ ಬಂದು ಇಲ್ಲಿ ನಿಂತಿತ್ತು, ಮತ್ತು ಸೆಕೆಂಡ್ ಗಾಡಿ ಇದು ಹಾಕಿದ್ರು, ಥರ್ಡ್ ಬ್ಯಾಚ್ ಇದು, ಫೋರ್ತ್ ಬ್ಯಾಚಲ್ಲಿ ಈಗ ಆ ಗಾಡಿ ಬಂದಿತ್ತು. ಆ ಗಾಡಿ ಸ್ಪೆಸಿಫಿಕೇಷನ್ಸ್ ಎಲ್ಲ ನೋಡುವ, ಮತ್ತು ಯಾವ ಚೆಸ್ಸಿ ಮೇಲೆ ಯಾವ ಬಾಡಿ ಬಿಲ್ಡ್ ಆಗಿದೆ ಎಲ್ಲ ನೋಡುವ, ಮತ್ತು ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಅಂದರೆ ರೇಟ್ ಆಗಿರ್ಬೋದು, ಎಷ್ಟು ಟೈಮ್ ಬೇಕಾಗಿರ್ಬೋದು ಎಲ್ಲ ಕೊಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೆ. ಸೊ ಈ ಗಾಡಿದೀಗ ಚೆಸ್ಸಿ ಬಗ್ಗೆ ನಾವು ಮಾತಾಡೋದಿದ್ರೆ 13.5 ಮೀಟರ್ ಚೆಸ್ಸಿ ಮೇಲೆ ಇದು ಬಿಲ್ಡ್ ಆಗಿರುತ್ತೆ. ಸೊ ಮಾಡೆಲ್ ಬಂದು TF2513.5 F6R, body builder Shakti Karur. So ಈ ಗಾಡಿ ರೂಟ್ ಬಂದು ಕುಂದಾಪುರ, ಮಣಿಪಾಲ್, ಮ್ಯಾಂಗ್ಳೂರ್, ಬ್ಯಾಂಗ್ಳೂರ್ ರೂಟಲ್ಲಿ ಈ ಗಾಡಿ ಓಡ್ತಾ ಇರುತ್ತೆ. ಲಾಸ್ಟ್ ಸ್ಟಾಪ್ ಬಂದು ಎಲೆಕ್ಟ್ರಾನಿಕ್ ಸಿಟಿ. ಸೊ ಬಸ್ಸಿಗೆ ಟೈಮಿಂಗ್ಸ್ ನಾವು ನೋಡಿದ್ರೆ ರಾತ್ರಿ 8:10ಕ್ಕೆ ಇದು ಕುಂದಾಪುರ ಬಿಡುತ್ತೆ, ಮತ್ತು ಬೆಂಗಳೂರಿಂದ ರಾತ್ರಿ 8 ಗಂಟೆಗೆ ಹೊರಡ್ತದೆ. ಸೊ ಈ ಬಾಡಿನ ಬಿಲ್ಡ್ ಮಾಡಲಿಕ್ಕೆ ಶಕ್ತಿ ಕಾರಲ್ಲಿ ಆಲ್ಮೋಸ್ಟ್ 45 to 60 ಡೇಸ್ವರೆಗೆ ಟೈಮ್ ತಗೊಳ್ತಾರೆ. ಮತ್ತು ದುರ್ಗಾಂಬದವ್ರು ಯಾಕೆ ಶಕ್ತಿ ಕೋಚ್ ಪ್ರಿಫರ್ ಮಾಡ್ತಾ ಇದ್ರು ಹೇಳಿದರೆ, ಇದರದ್ದು ಕಾಸ್ಟ್ ಎಫೆಕ್ಟಿವ್ನೆಸ್ ಆಗಿರ್ಬೋದು, ಮತ್ತು ಡ್ಯೂರೇಬಿಲಿಟಿ ಆಗಿರ್ಬೋದು, ಮತ್ತು ಆಫ್ಟರ್ ಸೇಲ್ ಸರ್ವಿಸ್ ಶಕ್ತಿಯವರು ತುಂಬ ಒಳ್ಳೆ ಕೊಡ್ತಿದ್ರು ಹೇಳಿ ಹೇಳಿದರು. ಸೊ ಇವರು ಶಕ್ತಿ ಕೋಚನ್ನು ಪ್ರಿಫರ್ ಮಾಡಿದರು. ಮತ್ತು ಈ ಗಾಡಿ ಮತ್ತು ಚೆಸ್ಸಿ ಟೋಟಲ್ ಒಂದು ಬಿಲ್ಡ್ ಆಗಲಿಕ್ಕೆ ಆಲ್ಮೋಸ್ಟ್ 80 ಲ್ಯಾಕ್ಸ್ವರೆಗೆ ಬಜೆಟ್ ಬೇಕಾಗತ್ತೆ. ಸೊ ಈಗ ನಾವು ಗಾಡಿದೊಂದು ಫ್ರಂಟ್ ಲುಕ್ಕಲ್ಲಿ ನಾವು ನೋಡೋದಿದ್ರೆ ನೋಡ್ಬೋದು, ಸಿಮಿಲರ್ಲಿ ಆ ಗಾಡಿ ಥರವೇ ಇದೆ, ಆದರೆ ಇದು ಕಂಪ್ಲೀಟ್ಲಿ ಒಂದು AC ಗಾಡಿ. ಮತ್ತು ಈ ಸಲ ನಿಮಗೆ ಫ್ರಂಟ್ ಬಾನೆಟಲ್ಲಿ ಯಾವುದೇ ಥರ ಗ್ರಾಫಿಕ್ಸ್ ಇಲ್ಲ, ಕಂಪ್ಲೀಟ್ ಒಂದು ಬ್ಲ್ಯಾಕ್ ಡೌಟ್ ಬಾನೆಟ್ ಕೊಟ್ಟಿದ್ರು. ಸೊ ಲುಕ್ ಎಲ್ಲ ನಿಮ್ಗೆ ಆಲ್ಮೋಸ್ಟ್ ಅದೇ ಗಾಡಿಗೆ ಮ್ಯಾಚಿಂಗ್ ಆಗಿ ಸಿಗತ್ತೆ ಈ ಗಾಡಿ ಸಹ. ಆದರೆ ಸೈಡ್ ಪ್ರೊಫೈಲಲ್ಲಿ ನಿಮಗೆ ಚೇಂಜಸ್ ಇರ್ಬೋದು. ಈಗ ನಾವು ಸೈಡ್ ಪ್ರೊಫೈಲಿಗೆ ಹೋಗಿ ಇವರದ್ದು ಗ್ರಾಫಿಕ್ಸ್ ಎಲ್ಲ ಈ ಮಾಡೆಲಲ್ಲಿ ಯಾವ ಥರ ಇದೆ ಹೇಳಿ ನೋಡುವ. ಸೊ ಈಗ ನಾವು ಬಂದು ಗಾಡಿದೊಂದು ಸೈಡ್ ಪ್ರೊಫೈಲ್ ನೋಡುವ ಯಾವ ಥರ ಇದೆ ಹೇಳಿ ನೋಡ್ಬೋದು. ಸೇಮ್ ಥೀಮಲ್ಲಿದೆ, ಆದರೆ ಇದರಲ್ಲಿ ನಿಮಗೆ ಸ್ವಲ್ಪ ಎನ್ಹಾನ್ಸ್ಡ್ ಗ್ರಾಫಿಕ್ಸ್ ಇದೆ. ಅಂದರೆ ಲಾಸ್ಟ್ ಗಾಡಿದು ಎಲ್ಲೋ ಮತ್ತು ರೆಡ್ ಇದೆ. ಸೊ ಈ ಗಾಡಿ ಎಲ್ಲೋ ಆರೆಂಜ್ ರೆಡ್ ಇದೊಂದು ಕಾಂಬಿನೇಷನಲ್ಲಿ ಒಂದು ಗಾಡಿ ಇದೆ. ಸೈಡ್ ಪ್ರೊಫೈಲಲ್ಲಿ ಬೇರೆ ಏನೆಲ್ಲ ಇದೆ ಹೇಳಿ ನೋಡಿದ್ರೆ ನಿಮ್ಮ ವೀಲ್ ಕ್ಯಾಪ್ಸ್ ಎಲ್ಲ ಹಾಕಿ ಶಕ್ತಿ ಕಾರಲ್ಲೇ ಬಂದಿದೆ. ಮತ್ತು ಇದು ನಿಮಗೆ ದೂರದಿಂದ ನೋಡಿದರೆ ಒಳ್ಳೆ ಅಲಾಯ್ ವೀಲ್ಸ್ ಥರ ತೋರ್ತಾ ಇದೆ. ನೋಡಿದ್ರೆ ನಿಮ್ಗೆ ನೋಡ್ತಾ ಇರ್ಬೋದು ಎಲ್ಲ. ಟಿಕೆಟ್ ಬುಕ್ಕಿಂಗಿಗೆ ಇವ್ರದ್ದು ವೆಬ್ಸೈಟ್, ಈ ವೆಬ್ಸೈಟಿಗೆ ಹೋದರೆ ನಿಮಗೆ ಟಿಕೆಟ್ ಬುಕ್ ಮಾಡ್ಬೋದು. AC sleeper coach ಹೇಳಿದ್ರೆ ಮತ್ತು ದುರ್ಗಮ್ಮ ಮೋಟರ್ಸ್ ಹೇಳಿ ಸೈಡಲ್ಲಿ ಬರ್ಸಿದ್ರು. ಇದಿಷ್ಟು ಗಾಡಿದೊಂದು ಕಂಪ್ಲೀಟ್ ಸೈಡ್ ಪ್ರೊಫೈಲ್.
ಸೊ ಈಗ ನಾವು ಗಾಡಿದೊಂದು ಬ್ಯಾಕ್ ಪ್ರೊಫೈಲ್ ನೋಡುವ ಯಾವ ಥರ ಇದೆ ಹೇಳಿ. ಈಗ ಮೇಜರ್ ನಮಗೆ ಈಗ ಆ ಗಾಡಿ ಮತ್ತು ಈ ಗಾಡಿ ಒಂದು ಡಿಫ್ರೆನ್ಸ್ ಅಂತ ಸಿಗೋದಿದ್ರೆ, ಎಮರ್ಜೆನ್ಸಿ ಡೋರ್ ಲೊಕೇಶನ್ ಚೇಂಜ್ ಮಾಡಿದ್ರು. ಈಗ ಲಾಸ್ಟ್ ಟೈಮ್ ಗಾಡಿಯೆಲ್ಲ ಸ್ವಲ್ಪ ಮೇಲ್ಗಡೆದಿತ್ತು, ಸೊ ಅದಕ್ಕೋಸ್ಕರ ಒಂದು ಸಪ್ರೇಟ್ ಲ್ಯಾಡರ್ ಸೈಜ್ ಇತ್ತು. ಆದರೆ ಈ ಗಾಡಿಯಲ್ಲ ಅದನ್ನು ಚೇಂಜ್ ಮಾಡಿ ಕಂಪ್ಲೀಟ್ ಕೆಳಗಡೆ ಕೊಟ್ಟು ಮತ್ತು ಕ್ಯಾರಿಯರಿಗೆ ಹೋಗಲಿಕ್ಕೆ ಮೇಲ್ಗಡೆ ಇಲ್ಲಿ ಏಣಿ ಹಾಕಿದ್ರು. ಸೊ ಇದೊಂದು ಮೇಜರ್ ಡಿಫ್ರೆನ್ಸ್. ಮತ್ತು ನಿಮ್ಗೆ ಆಲ್ಮೋಸ್ಟ್ ಡಿಸೈನ್ ವೈಸ್ ಎಲ್ಲ ಸೇಮ್ ಇದೆ. ಸೊ ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಈಗ ನಿಮ್ಗೊಂದು ಲೆಫ್ಟ್ ಪ್ರೊಫೈಲ್ ಈಗ ನೀವು ನೋಡೋದಿದ್ರೆ ಏನೆಲ್ಲ ಇದೆ ಹೇಳಿ. ಸೈಡಲ್ಲಿ ನಿಮ್ಗೆ ಕಂಪ್ಲೀಟ್ ಒಂದು ಡಿಕ್ಕಿ ಸ್ಟೋರೇಜ್ ಎಲ್ಲ ಬರುತ್ತೆ. ಸೊ ಈ ಗಾಡಿ ಸಹ ಆ ಗಾಡಿದು ಸಿಮಿಲರ್ ಇರೋದ್ರಿಂದ ನಾನು ಈ ಗಾಡಿ ಸಹ ನಿಮ್ಗೆ ಏನು ತೋರಿಸ್ತಾ ಇಲ್ಲ, ಆಲ್ಮೋಸ್ಟ್ ಸೇಮ್ ಇದು ಫುಲ್ ನಿಮಗೆ ಡಿಕ್ಕಿ ಕವರ್ ಆಗಿರುತ್ತೆ. ಸೊ ನಾವೀಗ ಗಾಡಿ ಇಂಟೀರಿಯರ್ಗೆ ಹೋಗಿ ಇಂಟೀರಿಯರ್ ಯಾವ ಥರ ಇದೆ ಹೇಳಿ ನೋಡುವ, ಮತ್ತು ಕ್ರೂ ಮೆಂಬರ್ಸ್ ಸಹ ಒಂದು ನಾವು ಮಾತಾಡ್ಸೋ. ಸೊ ಈಗ ನಾವು ಬಂದು ಗಾಡಿದ ಇಂಟೀರಿಯರ್ಸಲ್ಲಿದ್ದು ನೋಡ್ಬೋದು ಯಾವ ಥರ ಲೈಟಿಂಗ್ ಸೆಟಪ್ ಇದೆ ಗಾಡಿಯಲ್ಲಿ ಹೇಳಿ. ಈ ಗಾಡಿಯಲ್ಲಿ ನಿಮಗೆ ಟೋಟಲ್ 36 ಸ್ಲೀಪಿಂಗ್ ಬರ್ತಿದೆ. ನಾವೀಗ ಪ್ರತಿಯೊಂದು ಈಚ್ ಸ್ಲೀಪಿಂಗ್ ಬರ್ತಲ್ಲಿ ಏನೆಲ್ಲ ಫೆಸಿಲಿಟಿ ಈ ಸಲ ಪ್ಯಾಸೆಂಜರಿಗೆ ಕೊಡ್ತಾ ಇದ್ದಾರೆ ಹೇಳಿ ನೋಡಿದ್ರೆ ಇಲ್ಲಿ ನೋಡ್ಬೋದು ನೀವು. ಸೊ ಇದು ಕಂಪ್ಲೀಟ್ AC ಗಾಡಿ ಆಗಿರೋದ್ರಿಂದ ನಿಮಗೆ ಫ್ರಂಟಲ್ಲಿ ಮತ್ತು ಲೆಗ್ ಸ್ಪೇಸ್ ಹತ್ರ ಎರಡು ಸೈಡ್ ಸಹ ನಿಮಗೆ AC vent ಇರುತ್ತೆ. ಇದು ಡಬಲ್ ಬರ್ತಿರೋದ್ರಿಂದ ಡಬಲ್ AC vents ಇದೆ. ಅದ್ರ ಜೊತೆ ನಿಮ್ಗೆ ಇಲ್ಲಿಗ ಲೈಟ್ಸ್ ಆನ್ ಮಾಡಬೇಕಿದ್ರೆ ಇಲ್ಲೊಂದು ಸಪ್ರೇಟ್ ಸ್ವಿಚ್ ಇದೆ, ಇದನ್ನು ಆನ್ ಮಾಡಿದರೆ ಇಲ್ಲಿ ನಿಮಗೆ ರೀಡಿಂಗ್ ಲ್ಯಾಂಪ್ಸ್ ಇದೆ. ಮತ್ತು ಇಲ್ಲಿ AC control ಸಹ ಮಾಡ್ಬೋದು ನೀವು. ಯಾಕಂದರೆ ಚಾರ್ಜರ್ ಹಾಕ್ಲಿಕ್ಕೆ ಸಹ ಒಂದು ಪೋರ್ಟ್ ಇದೆ, ಪ್ಲಸ್ ಒಂದು USB port ಸಹ ಇದೆ. ಆದಮೇಲೆ ಮೊಬೈಲ್ ಇಡ್ಲಿಕ್ಕೆ ವ್ಯವಸ್ಥೆ ಈ ಸೈಡಲ್ಲಿ ಕೊಟ್ಟಿದ್ರು. ಮತ್ತು ಗಾಡಿದೊಂದು ಬ್ಯಾಕ್ ರೆಸ್ಟ್ ನೀವು ನೋಡ್ಬೋದು. ನಾವು ಲಾಸ್ಟ್ ಟೈಮ್ ಮಾಡಿರುವ ಶಕ್ತಿ ಗಾಡಿದ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಒಂದು ಈ ಥರ ಫ್ಲ್ಯಾಟ್ ಆಗಿದ್ದಿದೆ. ವೋಲ್ವೋ ಸಹ ಆಗಿರ್ಬೋದು, ಮತ್ತು ಬೇರೆ ಗಾಡಿಲಿ ಸಹ ನಿಮ್ಗೆ ಈ ಥರ ಕೊಟ್ಟಿದ್ರು. ಆ ರೀತಿದೊಂದು ಬ್ಯಾಕ್ ಸಪೋರ್ಟ್ ಇದ್ರಲ್ಲಿ ಬಂದಿದೆ. ಅದ್ರ ಜೊತೆ ಇವರೀಗ ಬೆಡ್ಶೀಟ್ ಎಲ್ಲ ಹಾಕಿ ಒಂದು ಕಂಪ್ಲೀಟ್ ಕವರ್ ಮಾಡಿದ್ರು ಗಾಡಿನ. ನೋಡ್ಬೋದು, ಒಳ್ಳೆ ದಪ್ಪ ಬ್ಲ್ಯಾಂಕೆಟ್ ಇದೆ. ಪ್ಲಸ್ ಗಾಡಿ ಎಲ್ಲ ಕ್ಲೀನಾಗಿ ಅಂದರೆ ಪ್ರತಿ ಟ್ರಿಪ್ಪಿಗೆ ಬೆಡ್ಶೀಟ್ ಸಹ ವಾಶ್ ಮಾಡ್ತಾರೆ ಹಾಕಿದ್ರು. ಮತ್ತು ಲೆಫ್ಟ್ ಸೈಡಲ್ಲೂ ನಿಮ್ಗೆ ಈ ಸಲ ಆರೆಂಜ್ ಕಲರ್ ಕರ್ಟನ್, ಮತ್ತು ಲೆಫ್ಟ್ ಸೈಡಲ್ಲಿ ನಿಮ್ಗೆ ಇಲ್ಲೊಂದು ಸಣ್ಣದೊಂದು ಸ್ಟೋರೇಜ್ ಸ್ಪೇಸ್ ಇದೆ. ಕೆಳಗಡೆ ಲೈಟಿಂಗ್ಸ್ ಇದೆ, ಮತ್ತು ಸೆಂಟ್ರಲ್ ಲೈಟಿಂಗ್ಸ್ ಇದೆ. ಟಾಪಲ್ಲಿ ಒಂದು ಸ್ಪಾಟ್ ಲೈಟ್ಸ್ ಇದೆ, ಅಲ್ಲಲ್ಲಿ ಸ್ಪಾಟ್ ಲೈಟ್ಸ್ ಹಾಕಿದ್ರು ನೋಡ್ಬೋದು. ಬ್ಲೂ ಮತ್ತು ಎಲ್ಲೋ, ಕೆಲವು ಸೈಡ್ ಬ್ಲೂ ಇದೆ, ಕೆಲವು ಸೈಡ್ ಎಲ್ಲೋ ಇದೆ. ಸೊ ಅದಾದಮೇಲೆ ನಾವು ಇಲ್ಲಿ ಒಂದು ನೇಮ್ ಬೋರ್ಡ್ ನೋಡ್ಬೋದು. ಸೊ ಇದು ಬಂದು ಗಾಡಿದೊಂದು ಕಂಪ್ಲೀಟ್ ಇಂಟೀರಿಯರ್ ಲುಕ್ ಆಗಿರ್ಬೋದು, ಇಂಟೀರಿಯರ್ ವ್ಯೂ ಆಗಿರ್ಬೋದು. ಈಗ ಈ ಗಾಡಿದೊಂದು ಕ್ಯಾಪ್ಟನ್ ಆದಂಥ ಸುಧೀರ್ ಹೆಗ್ಡೆ ಅಣ್ಣ ಅವ್ರು ನಮ್ಮ ಜೊತೆ ಇದ್ರು. ಅಣ್ಣ, welcome to our channel.
Welcome, thank you.
ಮತ್ತೆ ನಿಮ್ದೊಂದು ಯಾವ ಊರಣ್ಣ?
ನಮ್ಮದು ಹೆಬ್ರಿ.
ಹೆಬ್ರಿ. ಒಂದು ದುರ್ಗಾಂಬ ಸಂಸ್ಥೆಯಲ್ಲಿ ನೀವೀಗ ಒಂದು ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಿದ್ರಿ?
ನಾವೊಂದು 13 ವರ್ಷ ಆಯಿತು.
13 ವರ್ಷದಿಂದ.
ಹಾಂ,
ಈಗ ನೀವು ಸ್ಟಾರ್ಟಿಂಗ್ ಬಂದಲ್ಲ ಯಾವ ಗಾಡಿಯಲ್ಲಿ ಇದ್ದಿದ್ರಿ?
ಸ್ಟಾರ್ಟಿಂಗ್ ಬಂದಾಗ ನಾವು ಲೋಕಲ್ ಎಕ್ಸ್ಪ್ರೆಸ್ ಮಾಡ್ತಿತ್ತು.
ಎಕ್ಸ್ಪ್ರೆಸ್.
ಹಾಂ,
ಮತ್ತೆ ಎಕ್ಸ್ಪ್ರೆಸ್ ಇಂದ ಈಗ ಇದಕ್ಕೆ ಲಾಂಗ್ ರೂಟಿಗೆ ಬಂದ್ರಿ,
ಹಾಂ, long route, Mysuru route, Mandya route ಮತ್ತು ಬೆಂಗಳೂರು ಪೂರ. ಹಾಂ,
ಬೆಂಗಳೂರು ಆಲ್ಮೋಸ್ಟ್. ಅಂದ್ರೆ ಈಗ ಈ ಲೋಕಲ್ ರೂಟಲ್ಲಿ ಎಲ್ಲ ರೂಟಲ್ಲಿ ನೀವು ಕವರ್ ಮಾಡಿದ್ರಿ.
ಎಲ್ಲ ಎಲ್ಲ ಮಾಡಿದೆ, ಎಲ್ಲ ಮಾಡಿದೆ. ಹಾಂ
ಮತ್ತೆ ಈಗ ಹೊಸ ಗಾಡಿ ಇದೊಂದು BS-6 Shakti built, ನಿಮ್ಗೆ ಅದ್ರ ಬಗ್ಗೆ ಒಂದು ಎಂತ ಅನಿಸಿಕೆ ಇತ್ತು?
ಹಾಂ ಹಾಂ.
ಒಳ್ಳೆ ಗಾಡಿ ಒಳ್ಳೆ ಉಂಟು.
ಹಾಂ,
ಆದರೆ ಬಾಡಿ ಹೇಳಬೇಕಾದ್ರೆ ದಾಮೋದರ್ ಕೋಚ್ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಒಂದು ಸ್ವಲ್ಪ.
ಸ್ಟ್ಯಾಂಡರ್ಡ್ ಸೆಟ್ ಮಾಡಿತ್ತು. ನೀವು ಮತ್ತೆ ಮೊದಲು ಓಡಿಸಿದ್ದೆಲ್ಲ ದಾಮೋದರ್, ಫುಲ್ಲು ದಾಮೋದರ್ ಕೋಚ್.
ಹಾಂ, ದಾಮೋದರ್ ಕೋಚ್ ಎಲ್ಲ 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 ದಾಮೋದರ್ ಕೋಚ್ ಎಲ್ಲ ಅದೇ ಸೆಟ್ ಆಯ್ತು ನಮಗೆ ಅದೇ.
ನಿಮ್ಗೀಗ ಅದಕ್ಕೆ ಅದೇ ಸೆಟ್ ಐತಿ ಈಗ ಅಲ್ಲ?
ಹಾಂ ಹಾಂ, ನಮ್ಮ ದಾಮೋದರ್ ಕೋಚ್ ಮೊದಲಿಂದ ಓಡಿಸ್ಕೊಂಡ್ ಬಂದಿದ್ದಲ್ಲ. ಈ ಶಕ್ತಿ ಈಗ ಬಂದಿದ್ದು ಎಲ್ಲ ಲೋಕಲ್ ಗಾಡಿ, ಎಕ್ಸ್ಪ್ರೆಸ್ ಗಾಡಿ ಎಲ್ಲ ಶಕ್ತಿ ಉಂಟು.
ಹೌದು. ಹಾಂ,
ಈಗೀಗ ಅಂತ ಹೇಳಿದ್ರೆ ಇದು ದೊಡ್ಡ ಗಾಡಿ, ಇದು ಸ್ಲೀಪರ್ ಗಾಡಿ ಬರ್ತಾ ಉಂಟು ಹಾಗೆ ಹಾಗೆ.
ಸ್ಲೀಪರ್. ಹಾಂ, ಮತ್ತೆ ನೀವೀಗ ಲೋಕಲ್ ಗಾಡಿಯಲ್ಲಿ ಶಕ್ತಿ ಕೋಚ್ ಒಳ್ಳೆ ಅಂತ ಹೇಳಿದ್ರಿ, ಅದ್ರಲ್ಲಿ ನಿಮ್ಗೊಂದು ಯಾವ ಥರ ಒಂದು ಎಕ್ಸ್ಪೀರಿಯನ್ಸ್ ಐತೆ?
ಹಾಂ,
ನೀವು ಯಾವ ಗಾಡಿಯಲ್ಲಿ ಇದ್ದಿದ್ರಿ?
ನಾನು ಮಂಗಳೂರು ಗಾಡಿ, ಇದು ಕಾಸರಗೋಡು ಗಾಡಿಯಲ್ಲಿದ್ದೆ.
ಹಾಂ, ಸಿದ್ದಾಪುರ ಟು ಮ್ಯಾಂಗ್ಳೂರು, ಅದು ಯಾವ ಶಕ್ತಿ ಬಾಡಿಯಾ?
ಸಿದ್ದಾಪುರ ಟು ಮ್ಯಾಂಗ್ಳೂರು ಗಾಡಿಯಲ್ಲಿದ್ದೆ. ಹಾಂ ಹಾಂ, ಶಕ್ತಿ ಗಾಡಿ ಹಾಂ, ಒಂಥರ ಕಂಫರ್ಟಬಲ್ ಒಳ್ಳೆ.
ಅದು ನಿಮ್ಗೆ ಯಾವ ಥರ ಅನಿಸ್ತಿತ್ತು? BS3.
ಹಾಂ, BS3 ಹೌದು.
BS3 ಬಗ್ಗೆ ನಿಮ್ದು ಎಂತ ಸ್ವಲ್ಪ ಅನಿಸಿಕೆ ಐತೆ?
BS3 ಆದ್ರೆ ಸ್ವಲ್ಪ ಒಳ್ಳೆ ಒಳ್ಳೆ ಗಾಡಿ. ಈಗೆಲ್ಲ ಸೆನ್ಸರ್ ಗಾಡಿ, ನಮಗೆಲ್ಲ ಏನೂ ಗೊತ್ತಾಗೋದಿಲ್ಲ. ಈಗ ಏನು ಬೇಕಾದರೂ ಕಂಪ್ಯೂಟರ್ ತಗೊಬಂದು ಲ್ಯಾಪ್ಟಾಪ್ ಹಾಕಿ ನೋಡಬೇಕಾಗತ್ತೆ.
ಹಾಂ,
ಅದೇ ಸಮಸ್ಯೆ.
ನೋಡ್ಬೇಕತ್ತಲ್ಲ.
ಏಕೆಂದರೆ ಈಗ ನಮ್ಮ BS3 ಎಲ್ಲಾದರೆ ಏನಾದ್ರು ಈಗ ಒಂದು ಇದು ನಮ್ಮ ಎಸ್ಲೇಟರ್ ಎಂಡ್ ಕಟ್ಟಾದ್ರೆ ನಾವೀಗ ಒಂದು ಸರಿಗೆ ಕಟ್ಕೊಂಡು ಹೋಗ್ಬೋದು, ರೆಡಿ ಮಾಡ್ಕೊಂಡು ಹೋಗ್ಬೋದು.
ಹಾಂ, ರೆಡಿ ಮಾಡ್ಕೊಳ್ಬೋದು ನಾವೇ ಒಂದು.
ಇಲ್ಲ ಅಂತ ಇದಕ್ಕೆ ಹಾಂ ಸೆನ್ಸರಲ್ಲಿ ಈಗ ಸಿಗ್ನಲ್ ಬರ್ತಾ ಇರುತ್ತೆ, ಅದೇ ಸಮಸ್ಯೆ ಅದೇ.
ಇದು ಈಗ ನಾವು ಅದು ರೆಡಿ ಮಾಡಿದ್ರು ಮತ್ತೆ ಸೆನ್ಸರಿ ಎರರ್ ಕ್ಲಿಯರ್ ಮಾಡಬೇಕು. ಹಾಂ, ಅದೆಲ್ಲ ಒಂದು ಸಣ್ಣ ಪುಟ್ಟ ಸಮಸ್ಯೆ. ಮತ್ತೆ ನಮಗೆಲ್ಲ ಈಗ ಅಡ್ಜಸ್ಟ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ.
ಹಾಂ ಹಾಂ, ಟೈಮ್ ಬೇಕಾಗತ್ತೆ ಹೌದು.
ಮತ್ತೀಗ BS3, BS4, BS6 ಈಗ ಮೂರು ವೇರಿಯಂಟ್ ಅಲ್ಲ, ನಿಮ್ಗೊಂದು ಬೆಸ್ಟ್ ಗಾಡಿ ಅನ್ಸೋದು ಯಾವ್ದು?
ನಮಗೆ BS3 ಈಗ ನಮ್ಮ ಮಟ್ಟಿಗೆ ಅದೇ. ಈಗೆಲ್ಲ ಈಗ ಕಂಪ್ಯೂಟರ್ ಜ್ಞಾನ ಇದೆಲ್ಲ ಬಂದ ಮೇಲೆ ಈಗ ನಮ್ಗೆ ಅದು ಅನುಭವ ಆಗಬೇಕು ಇನ್ನಷ್ಟೇ.
ಹಾಂ,
ಹಾಂ, ಎಕ್ಸ್ಪೀರಿಯನ್ಸ್ ಆಗಬೇಕು, ಎಕ್ಸ್ಪೀರಿಯನ್ಸ್ ಆಗಬೇಕು.
ಹೌದು, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಮೇನ್ಲಿ BS6 ಇದೆ. ಆದರೂ BS3 ಮತ್ತು BS6 ನಿಮ್ಗೆ ಈಗ BS3 favourite.
ಹಾಂ, ಫೇವ್ರೇಟ್.
ಮತ್ತು ಅದ್ರಲ್ಲಿ ನಿಮ್ಗೆ BS3 advantages ಯಾವುದೆಲ್ಲ ಜಾಸ್ತಿ ಇತ್ತು?
ಅದೆಲ್ಲ ಅಂದರೆ ಗಾಡಿ ಬಗ್ಗೆ ಎಲ್ಲ ನಮಗೆಲ್ಲ ಗೊತ್ತಿರುತ್ತೆ. ಈಗ ಎಲ್ಲ ಎಲ್ಲ ಅಂದರೆ ಗಾಡಿ ಬಗ್ಗೆ ಎಲ್ಲ ಕೆಲವು ಈಗ ನಮ್ಮ ಟೈರ್ ಹಾಕ್ಬೇಕಂತಂದ್ರೆ ಎಲ್ಲ ಗೊತ್ತಿರುತ್ತೆ.
ಹಾಂ,
ಇದೆಲ್ಲ ವಿಷಯ ಅಂತ ಹೇಳಿದ್ರೆ ಈಗ ಸೆನ್ಸರ್ ಗಾಡಿಗಳೆಲ್ಲ ಕೆಲವೆಲ್ಲ ಗೊತ್ತಿರುವುದಿಲ್ಲ ನಮಗೆ.
ಗೊತ್ತಿರೋದಿಲ್ಲ.
ಈಗ BS6 BS5 ಅಲ್ಲೆಲ್ಲ ಗೊತ್ತೇ ಇರುವುದಿಲ್ಲ, ಯಾವ ಯಾವ ವಿಷಯನೂ ಗೊತ್ತಿರುವುದಿಲ್ಲ.
ಹೌದು, ಗೊತ್ತು, ವಿಷಯವೇ ಗೊತ್ತಿರೋದಿಲ್ಲ. ಹೌದು.
ಅದೇ ಸಮಸ್ಯೆ ಈಗ ಅಷ್ಟೇ.
ಮತ್ತೆ speed lock BS3 ಅಲ್ಲಿ BS ಒಂದು ನಿಮ್ಗೆ ಈಗ ಹೈವೇಲೆಲ್ಲ ಹಾಂ ಎಲ್ಲ ಲಾಕ್ ಅಲ್ಲ, ಅದೊಂದು ನಿಮ್ಗೆ ಮೇಜರ್ ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು ನಾವು.
speed lock 80 80. ಹಾಂ, BS3 120 ತನಕ ಇರುತ್ತೆ, 120 ತನಕ. ಅವಾಗ ಲಾಕ್ ಇರಲಿಲ್ಲ, ಇವಾಗೆಲ್ಲ ಲಾಕ್ ಹಾಕಲಿಕ್ಕೆ ಶುರು ಮಾಡಿ ಎಲ್ಲ ಲಾಕ್ ಹಾಕಲಿಕ್ಕೆ ಇದ್ದಾರೆ ಹಾಗೆ. ಹಾಂ ಹಾಂ, 85 ಹೋಗುತ್ತೆ ಅಷ್ಟೇ.
ಅದೊಂದು ತುಂಬ ಡಿಸ್ಅಡ್ವಾಂಟೇಜ್.
ಹಾಂ, ಹೌದಾ ಸರ್.
ನೀವೀಗ ಹೊಸ್ತು ಈಗ ಡ್ರೈವರ್ಸ್ ಬರ್ತಾ ಇರ್ತಾರೆ, ಅವರಿಗೆಲ್ಲ ನೀವು ಎಂತ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ಮಸ್ತ್ ಡ್ರೈವರ್ ಬಂದರೆ ಒಳ್ಳೆ ಜಾಗ್ರತೆ ಮಾಡಿ ಓಡಿಸಿ. ಯಾಕಂತ ಹೇಳಿದ್ರೆ ಈಗ ರೋಡ್ ಸರಿ ಇಲ್ಲ, ಒಂದು ಆ ಕಡೆ ಘಾಟಿ ಸೆಕ್ಷನೆಲ್ಲ ತುಂಬ ರೋಡ್ ಸರಿ ಇಲ್ಲ.
ಹಾಂ, ಹೌದು ಹೌದು
ಯಾಕಂದರೆ ಲೋಡ್ ಗಾಡಿ ಹರ್ತಾ ಇರ್ತದೆ, ಅವ್ರಿಗೊಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಜಾಗ್ರತೆ ಮಾಡಿ ನಾವು ಓಡಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಲೋಡ್ ಗಾಡಿ ಹತ್ತಬೇಕಾದ್ರೆ ನಾವು ಸ್ವಲ್ಪ ಜಾಗ್ರತೆ ಮಾಡಿ ನಾವು ತಗೊಂಡು ಹೋಗ್ಬೇಕಾಗತ್ತೆ.
ಹೌದು ಹೌದು
ಅವ್ರಿಗೆ ನಾವು ಸ್ವಲ್ಪ ಕಷ್ಟ ಕೊಡಬಾರ್ದು.
ಹೌದು, ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ಬೇಕು.
ಈಗೆಲ್ಲ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗಬೇಕಾಗತ್ತೆ ಅಷ್ಟೇ.
ಮತ್ತು ಮೇನ್ ಹೇಳಿದ್ರೆ ತಾಳ್ಮೆ ಸಹ ಇರಬೇಕು.
ಎಲ್ಲ ಡ್ರೈವರ್ ಒಂದು ಹೊಂದಾಣಿಕೆಯಲ್ಲಿ ಹೋದರೆ ನಾವು ಎಲ್ಲ ಘಾಟಿ ಸೆಕ್ಷನಲ್ಲಿ ಹೋದರೆ ಒಳ್ಳೆ.
ಹೌದು, ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರ ಅಣ್ಣ?
ಹೌದು, ಒಂಥರ ಸಂಸ್ಥೆ ಒಂದು ತುಂಬ 13 ವರ್ಷದಿಂದ ಡ್ಯೂಟಿ ಮಾಡ್ತೇನೆ, ಯಾವುದೇ ಕಪ್ಪು ಚುಕ್ಕಿ ಇಲ್ಲ, ಒಳ್ಳೆ ಒಳ್ಳೆ ರೀತಿಯಲ್ಲಿ ಡ್ಯೂಟಿ ಮಾಡ್ತಾಯಿದ್ದೇನೆ.
ಹಾಂ, ಒಳ್ಳೆ ಡ್ಯೂಟಿ ಮಾಡಿದರೆ.
ಒಳ್ಳೆ ಡ್ಯೂಟಿ ಮಾಡ್ತಾಯಿದ್ದೇನೆ.
ಮತ್ತು ಮೊದಲು ಬೇರೆ ಯಾವ ಸಂಸ್ಥೆಯಲ್ಲಿ ವರ್ಕ್ ಮಾಡಿದ್ರಿ ನೀವು?
ಶ್ರೀ ದುರ್ಗಂಬದಲ್ಲಿ ಮಾಡ್ತಿದ್ದೆ. ಶ್ರೀ ದುರ್ಗಂಬದಲ್ಲಿ 1.5 ವರ್ಷ ಮಾಡಿದ್ದೀನಿ ನಾನು.
ಶ್ರೀ ದುರ್ಗಾಂಬ. ಓ, ಅದರಿಂದ
ಅದರಲ್ಲೆಲ್ಲ ಲೋಕಲ್ ಎಲ್ಲ ಪೂರ ಮಾಡಿದ್ದೀನಿ ನಾನು.
ಲೋಕಲ್ ಎಕ್ಸ್ಪ್ರೆಸ್ ಓ ಎಲ್ಲ ಕವರ್ ಮಾಡಿದರೆ.
ಟೂರಿಸ್ಟು ಎಲ್ಲ ಎಲ್ಲ ಕವರ್ ಮಾಡಿದ್ದೀನಿ ಹಾಗೆ.
ಓಕೆ.
ಇದರಲ್ಲಿ ಶಿಕಾರಿಪುರ ಗಾಡಿ ಮಾಡಿದ್ದೀನಿ.
ಹಾಂ, ದುರ್ಗಾಂಬದಲ್ಲ.
ದುರ್ಗಾಂಬದಲ್ಲಿ ಶಿಕಾರಿಪುರ, ಮಣಿಪಾಲ, ಮತ್ತು ಶಿವಮೊಗ್ಗ, ಕುಂದಾಪುರ, ಮಂಗಳೂರು.
ಹಾಂ ಹಾಂ, ಆಲ್ಮೋಸ್ಟ್ ಎಲ್ಲ ಗಾಡಿ ಕವರ್ ಮಾಡಿದ್ರಿ ನೀವು.
ಎಲ್ಲ ದಾವಣಗೆರೆ ಒಂದು ಗಾಡಿ ಮಾಡಿಲ್ಲ, ಮತ್ತೆಲ್ಲ ಮಾಡಿದ್ದೀನಿ.
ಹಾಂ, ಮತ್ತೆ ಅಣ್ಣ ಒಂದು ಇನ್ನೊಂದು ಕ್ವಶನ್, ಈಗ ನಮ್ದು ಸಿಟಿ ಗಾಡಿಗೆ ಮತ್ತೆ ಈ ಲಾಂಗ್ ಬೆಂಗಳೂರು ಗಾಡಿಗೆ ಒಂದು ಯಾವ ಥರ ಡಿಫ್ರೆನ್ಸ್ ಇರ್ತದೆ? ಡ್ರೈವಿಂಗಲ್ಲಿ ಆಗಿರ್ಬೋದು, ಇಲ್ಲ ಒಂದು ಕಂಫರ್ಟಲ್ಲಿ. ಈಗ ಡ್ರೈವರ್ ಕಂಫರ್ಟ್, ಪ್ಯಾಸೆಂಜರ್ ಕಂಫರ್ಟ್ ಇದರಲ್ಲೇ ಜಾಸ್ತಿ ಇರುತ್ತೆ.
ಹೌದೌದು.
ಒಂದು ಡ್ರೈವರ್ ಕಂಫರ್ಟಲ್ಲಿ ಯಾವ ಥರ ಡಿಫ್ರೆನ್ಸ್ ಇತ್ತು ಸಿಟಿ ಗಾಡಿ ಮತ್ತೆ ಈ ಗಾಡಿಗೆ?
ಸಿಟಿ ಗಾಡಿ ಅಂದರೆ ಆದರೂ ನಾವು ಟೈಮ್ ಪಿಕಪ್ ಕವರ್ ಮಾಡ್ಕೊಳ್ಬೇಕು.
ಹಾಂ
ಅವರು ಅವರು ಒಂಥರ ಆ ಕಡೆ ಈ ಕಡೆ ಸ್ವಲ್ಪ ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಬೇಕು.
ಹೌದು.
ಮತ್ತು ಆದರೆ ಈ ಲಾಂಗ್ ಗಾಡಿ ಎಲ್ಲ ಅಂತ ಹೇಳಿದ್ರೆ ನಮಗೆ ಟೈಮ್ ಕೀಪ್ ಮಾಡ್ಬೇಕಂತ ಏನಿಲ್ಲ, ಹೋಗ್ತಾ ಇರೋದಲ್ಲ.
ಹಾಂ, ಕಂಟಿನ್ಯೂಸ್ ಒಂದು ಎಂಡ್ ಪಾಯಿಂಟಿಗೆ ಕರೆಕ್ಟ್ ಟೈಮಿಗೆ ಹೋದ್ರೆ ರೀಚ್ ಆಯ್ತು,
ಅಂದರೆ ಪ್ಯಾಸೆಂಜರ್ ಬರ್ತಾ ಇರುತ್ತೆ. ಪ್ಯಾಸೆಂಜರ್ ಸರಿಯಾದ ಟೈಮಿಗೆ ಬಂದರೆ ನಮಗೆ ಒಂದು ಒಂದು ತಲೆ ಬಿಸಿ ಇರೋದಿಲ್ಲ. ಯಾಕಂತಂದರೆ ಹಾಂ ಪಾಸ್ ಆಗುತ್ತೆ, ನಮ್ಗೆ ಕರೆಕ್ಟಾಗಿ ರೀಚ್ ಆಗ್ಬೋದು.
ಪಾಸ್ ಅಲ್ಲ. ಹೌದು.
ಹಾಗೆ
ನಿಮ್ಗೀಗ ಯಾವ್ದು ಸಿಟಿ ಗಾಡಿ ಬೆಸ್ಟ್ ಅನ್ಸುತ್ತಾ, ಇದು ಬೆಸ್ಟ್ ಅನ್ಸುತ್ತಾ?
ನಮಗೀಗ ಎಂತ ಹೇಳಿದ್ರೆ ಈಗ ಸೆಟ್ ಆಗಿ ಹೋಗಿದ ಮೇಲೆ ಈಗ ಬೆಂಗಳೂರು ಗಾಡಿ ಬೆಸ್ಟ್ ಆಗಿ, ಹಾಂ ಬೆಂಗಳೂರು ಗಾಡಿ ಸೆಟ್ ಆಗಿ ಹೋಗಿದೆ ಈಗ ನಮಗೆ ಹಾಗೆ.
ಬೆಂಗಳೂರು ಗಾಡಿ ಬೆಸ್ಟ್ ಅನ್ಸುತ್ತೆ ಅಲ್ಲ. ಈಗ ಸುಧೀರ್ ಅಣ್ಣವ್ರು ನಮಗೆ ತುಂಬ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಣ್ಣ, thank you ಇಷ್ಟು information ಕೊಟ್ಟರೆ.
ಹಾಂ, thank you, thank you, thank you sir, thank you, thank you, thank you.
ಈಗ ನಮ್ದು ಬ್ರ್ಯಾಂಡ್ ನ್ಯೂ ಹೊಸ ಗಾಡಿದ ಒಂದು ಸೀನಿಯರ್ ಮೋಸ್ಟ್ ಕ್ರೂ ಮೆಂಬರ್ ಅಂತ ಭಾಸ್ಕರ್ ಅಣ್ಣವ್ರು ನಮ್ಮ ಜೊತೆ ಇದ್ರು. ಭಾಸ್ಕರ್ ಅಣ್ಣ, welcome to our channel.
Sir ನಮಸ್ತೆ. ನಮಸ್ತೆ.
ಮತ್ತೆ ನಿಮ್ದು ಯಾವ ಊರು ಈಗ?
ನಮ್ಮದು ಇಲ್ಲೇ ಬ್ರಹ್ಮಾವರ.
ಮತ್ತೆ ಮೊದ್ಲೀಗ ಈ ದುರ್ಗಾಂಬ ಆಫೀಸಲ್ಲಿ ಎಷ್ಟು ಟೈಮಿಂದ ಕೆಲಸ ಮಾಡ್ತಿದ್ರಿ?
ದುರ್ಗಾಂಬ ಆಯಿತು, ಕೆಲವು ವರ್ಷ ಕಳೆದ ಇದು ತುಂಬ ಒಂದು 17-18 ವರ್ಷ ಆಯಿತು. ಒಳ್ಳೆಯ ಸಂಸ್ಥೆ, ಒಳ್ಳೆಯ ಓನರು.
ಹಾಂ,
ಮತ್ತು ಯಾವುದೇ ಗಾಡಿ ಕೆಲಸ ಇರಲಿ, ದಾರಿಯಲ್ಲಿ ಬಾಗಿ ತೊಂದರೆ ಆದರೂ ಸಹ 24 ಗಂಟೆ ಓನರೇ ಫೋನ್ ರಿಸೀವ್ ಮಾಡ್ತಾರೆ.
ಓಕೆ.
ತುಂಬ ಒಳ್ಳೆಯ ಓನರು. ಓನರ್ ಬಗ್ಗೆ ಯಾವುದೇ ಮಾತಾಡಲಿಕ್ಕಿಲ್ಲ.
ಹಾಂ, ಓಕೆ.
ಮತ್ತು ಒಳ್ಳೆಯ ಒಂದು ಪ್ಯಾಸೆಂಜರಿಗೂ ಸಹ ಯಾವುದೇ ಚಿಕ್ಕ ಒಂದು ಕಂಪ್ಲೇಂಟ್ ಇದ್ದರೂ ಸಹ ಒಂದು ಜವಾಬ್ದಾರಿ ತಗೊಳ್ತಾರೆ ಓನರು.
ಈಗ ಹೊಸ ಗಾಡಿ BS-6 ಗಾಡಿ, ನಿಮ್ಗೆ ಈಗ ಈ ಗಾಡಿ ಬಗ್ಗೆ ಒಂದು ಎಂತ ಅನಿಸಿಕೆ ಇತ್ತು?
ಅನಿಸಿಕೆ ಅಂದರೆ ಗಾಡಿ ಎಲ್ಲ ಒಳ್ಳೇದಿದೆ, ಆದರೆ ಸ್ಪೀಡ್ ಅಂದರೆ ಲಿಮಿಟ್ ಇಟ್ಟಿದ್ದಾರೆ 80.
ಹಾಂ
ಯಾಕಂದರೆ ಅದು ಹೌದು ತುಂಬ ಕಷ್ಟ.
ಹಾಂ, ಸ್ಪೀಡ್ ಲಾಕ್ ಅಲ್ಲ?
ಯಾಕಂದರೆ ಇಲ್ಲಿಂದ ಸಕಲೇಶ್ಪುರ ತನಕ ಡ್ರೈವರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ರೋಡ್ ಸರಿ ಇರೋದಿಲ್ಲ.
ಹಾಂ,
ಒಂದು ಮಿನಿಮಮ್ 90-100 ಆದರೂ ಸ್ಪೀಡ್ ಮಾಡಿದರೆ ರೀಚ್ ಆಗುವ ಟೈಮಿಗೆ. ಯಾಕಂದರೆ ಕೆಲಸಕ್ಕೆ ಹೋಗುವವರು ಇರ್ತಾರೆ.
ಟೈಮಿಂಗ್ ಹೌದು ಹೌದು.
ಅದೇ ಒಂದು ತೊಂದರೆ ಬಿಟ್ಟರೆ ಬೇರೆ ಏನು ಕಂಪ್ಲೇಂಟ್ ಇಲ್ಲ. ಒಳ್ಳೆ ಬಸ್ಸು, ಒಳ್ಳೆ ಇದಿದೆ.
ಹಾಂ,
ಮತ್ತು ಬ್ರೇಕ್ ಆಗಿ ಬ್ರೇಕ್ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ಕರೆಕ್ಟಾಗಿದೆ.
ಓಕೆ.
ಒಂದು ಸಮಸ್ಯೆ ಅಂತ ಹೇಳಿದ್ರೆ ಸ್ಪೀಡು ಲಾಕ್.
ಸ್ಪೀಡ್ ಲಿಮಿಟ್, ಸ್ಪೀಡ್ ಲಾಕ್ ಅಲ್ಲ?
ಹೌದೌದು. ಅಂದರೆ ಡ್ರೈವರ್ ನೋಡಿ ಅದು ಓಪನ್ ಮಾಡಬೇಕು, ರ್ಯಾಶ್ ಡ್ರೈವರಿಗೆ ಬೇಡ.
ಹಾಂ ಹಾಂ, ರ್ಯಾಶ್ ಡ್ರೈವರಿಗೆ ಕೊಟ್ಟರೆ ಹೋಯ್ತು, ಹೊಸ ಬಸ್ ಹೊಂಡಕ್ಕಂತ.
ಹೌದೌದು ಹೌದು ಹೌದು ಹೌದೌದು
ಈಗ ನಮ್ದು ಸೀನಿಯರ್ ಡ್ರೈವರ್ ಇವರೆಲ್ಲ ಇದ್ರೆ
ಹೌದು. ಸೀನಿಯರ್ ಡ್ರೈವರ್ ಇದ್ದರೆ, ಒಳ್ಳೆ ಡ್ರೈವರ್ ಇದ್ದರೆ ಅಂಥ ಗಾಡಿಗಳೆಲ್ಲ ಲಾಕ್ ಓಪನ್ ಮಾಡಿಕೊಳ್ಳೋದು ಒಳ್ಳೇದು. ಯಾಕಂತ ಹೇಳಿದ್ರೆ ಟೈಮಿಗೆ ರೀಚ್ ಆಗಬೇಕಲ್ಲ.
ಹೌದು
ಬೆಳಿಗ್ಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಒಂದು ಟೈಮಲ್ಲಿ ಒಂದು ಬುಕ್ ಮಾಡಿರ್ತಾರೆ ಪ್ಯಾಸೆಂಜರ್ ಅವರು.
ಹೌದು.
ಆ ಟೈಮ್ ರೀಚ್ ಮಾಡಲಿಕ್ಕೆ ಡ್ರೈವರಿಗೆ ಕಷ್ಟ ಆಗುತ್ತೆ ತುಂಬ.
ಮತ್ತೆ ಇನ್ನೊಂದು ಹೇಳಿದ್ರೆ ಲಾಂಗ್ ರೂಟ್ ಗಾಡಿ 400-450 ಕಿಲೋಮೀಟರ್ 80 ಸ್ಪೀಡಲ್ಲಿ ಹೇಳಿದ್ರೆ ಯಾರಿಗೆ ಸಹ ಕಷ್ಟ.
ಹೌದು, ಲಾಂಗ್ ರೂಟ್ ಕೊಟ್ಟು. ಹೌದೌದು ಹೌದು. ಅಂದರೆ ನೋಡಿ, ಈಗ ಸಕಲೇಶ್ಪುರ ನಂತರ ಒಳ್ಳೆ ರಸ್ತೆ ಅದು, ಎಷ್ಟು ಹೋದ್ರೂ 40ರಲ್ಲಿ ಹೋಗ್ದಾ ಆಗ್ತದೆ.
ಹಾಂ ಹೌದು,
ಹಾಗಾಗಿ ಒಂದು 100 ಓಡಿದರೆ ಒಳ್ಳೇದಂತ ಹೇಳೋದು.
ಒಳ್ಳೆ ಆಗ್ತೈತಲ್ಲ.
ಹೌದೌದು ಹೌದು.
ಈಗ ಮತ್ತೆ ನಿಮಗೆ ಬಸ್ ಬಗ್ಗೆ ಆಯ್ತು, ನೀವೀಗ ಮೊದಲು ಯಾವ ಗಾಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಮೊದಲು ನಾವು ಸುಗಮ ಟೂರಿಸ್ಟಲ್ಲಿದ್ದೆ, ಸುಗಮ ಓಲೋ ಬಸ್ಸಲ್ಲಿ ಮಾರ್ಕ್ 1 ಗಾಡಿಯಲ್ಲಿ. ಹೌದು.
ಮಾರ್ಕ್ 1 ಅಲ್ಲ?
ಅದ ನಂತರ ಸದರ್ನ್ ಟೂರಿಸ್ಟಲ್ಲಿದ್ದೆ.
ಹಾಂ,
ಅದ ನಂತರ MRL Manjunath road ಅಂತ ಮಂಗಳೂರಲ್ಲಿದೆ, ಈಗ ಅದೆಲ್ಲ ಅದರಲ್ಲೆಲ್ಲ ಇದ್ದೆ.
ಓಕೆ. ಅದರಲ್ಲೆಲ್ಲ ವರ್ಕ್ ಮಾಡಿದ್ರಿ ನೀವೀಗ.
ಹೌದೌದು
ಅಂದ್ರೆ ತುಂಬಾ ಸೀನಿಯರ್ ಹೇಳ್ಬೋದು ನಾವು.
ಹೌದು.
ನಿಮ್ಗೀಗ ಒಂದು ಪರ್ಸನಲ್ ಯಾವ್ದು ಗಾಡಿ ಫೇವ್ರೇಟ್ ಅಂದ್ರೆ ಈಗ Leyland, ಈಚರ್, ಟಾಟಾ ಅದ್ರಲ್ಲಿ ನಾವು ನೋಡಿದ್ರೆ ಯಾವ್ದು ಇಷ್ಟ ನಿಮಗೆ?
ನನಗೆ ಇಷ್ಟ ಅಂತ ಹೇಳಿದ್ರೆ ವೋಲ್ವೋ ಬಸ್. ವೋಲ್ವೋದಷ್ಟು ಮುಂದೆ ಯಾವುದೂ ಇಲ್ಲ, ಯಾವ ಬಸ್ಸು ಇಲ್ಲ ಲಕ್ಸುರಿ ಬಸ್ಸಲ್ಲಿ. ಅಂದರೆ ಈಗ ಆದರೆ ಈಗ ಮಟ್ಟಿಗೆ ಈ Leyland ಎಲ್ಲ ಪರವಾಗಿಲ್ಲ.
ಓಕೆ, ಲಕ್ಸುರಿ. ಈಗ ಸ್ವಲ್ಪ ಈಗ Leyland, Leyland okay.
Leyland ಬೇಕು ನಮ್ಗೆ, ಈಚರ್ ಬಗ್ಗೆ ಗೊತ್ತಿಲ್ಲ.
ಹಾಂ
Leyland ಏನು ಸಮಸ್ಯೆ ಇಲ್ಲ, ಎಲ್ಲೋದ್ರೂ ರಿಪೇರಿ ಆಗ್ತದೆ. ಮೊದಲಿನ ಗಾಡಿಗಳು, ಈ ಗಾಡಿಗಳು ಸ್ವಲ್ಪ ಕಷ್ಟನೇ. ಆದರೆ ಸೆನ್ಸರ್ ಗಾಡಿ ಅಂದ್ರೆ ಸರಿಯಾಗಿ ಅದನ್ನ ನೋಡ್ಕೊಳ್ಬೇಕು.
ಸೆನ್ಸರ್ ಗಾಡಿ.
ನೋಡುವಂಥ ಇದಿದ್ರೆ ಏನು ಸಮಸ್ಯೆ ಬರುವುದಿಲ್ಲ.
ಹಾಂ, ಸಮಸ್ಯೆ ಬರೋದಿಲ್ಲ.
ಹೌದು, ಅದ್ರ ಬಗ್ಗೆ ತಿಳುವಳಿಕೆ ಇದ್ದರೆ ಮಾತ್ರ, ಯಾವುದೇ ವಸ್ತು ಆಗಲಿ ನಮ್ಗೆ ತಿಳುವಳಿಕೆ ಇದ್ದರೆ ಮಾತ್ರ ಅಲ್ಲ, ವೆಹಿಕಲ್ಲು ಹಾಗೆ.
ಹಾಂ, ಹೌದು,
ಆದರೆ ನಿಮಗೆ ಅನುಭವ ಇಲ್ಲದೆ ಒಟ್ಟು ಇದು ಮಾಡಿದ್ರೆ ಏನಾಗ್ತದೆ ಹೇಳಿ? ಆ ಸೆನ್ಸರ್ ಅಂದರೆ ಏನು ವಿಶೇಷ ಏನಂತಲ್ಲ, ಆದರೆ ಎಲೆಕ್ಟ್ರಿಕಲ್ ಇದು ಐಟಮ್ ಜಾಸ್ತಿ ಇರ್ತದೆ.
ಅದು ಹೌದು, ವಿಶೇಷ ಇಲ್ಲ. ಹೌದು, ಈಗ ಅಂದ್ರೆ ಕಂಪ್ನಿಯವರು ಸ್ವಲ್ಪ ನಮಗೆಲ್ಲ ಒಂದು ನಾಲೆಜ್ ಕೊಡ್ಬೇಕು ಯಾವ ಥರ ವರ್ಕ್ ಆಗೋದು.
ಹೌದು, ಹೌದು, ಅದು ಈ ಲೈಲ್ಯಾಂಡಲ್ಲಿ ಅದನ್ನು ಹೇಳಲ್ಲ ಅವರು. ಏನಂತ ಹೇಳಿದ್ರೆ ಡ್ರೈವರ್ ಈಗ ಬಂದರೆ ಅದ್ರ ಬಗ್ಗೆ ಏನು ಹೇಳಲ್ಲ.
ಹಾಂ
ಈ ವೋಲ್ವೋ ಬಸ್ಗಳಲ್ಲಿ ಆಗಲ್ಲ, ಪ್ರತಿಯೊಂದು ಟ್ರೈನಿಂಗ್ ಕೊಡ್ತಾರೆ.
ಹಾಂ, ಟ್ರೈನಿಂಗ್ ಕೊಡ್ತಾರೆ,
ಅದು ಖುಷಿ ಆಗುತ್ತೆ. ಈಗ Leyland ಡ್ರೈವರ್ ಬರ್ತಾರೆ, ತಗೊಂಡು ಹೋಗ್ತಾರೆ, ಇವ್ರಿಗೆ ಏನು ಗೊತ್ತಿರೋದಿಲ್ಲ, ಏನು ಆಪ್ರೇಟ್ ಮಾಡಬೇಕು, ಏನು ಮಾಡಬೇಕು, ಏನು ಗೊತ್ತಿರೋದಿಲ್ಲ.
ಗೊತ್ತಿರೋದಿಲ್ಲ. ಹೌದು
ಆದರೆ ವೋಲ್ವೋದೆಲ್ಲ ಹಾಗಲ್ಲ, ಎಲ್ಲವನ್ನು ಹೇಳಿ ಕೊಡ್ತಾರೆ, ಏನು ಮಾಡಬೇಕು, ಫಸ್ಟ್ ಏನೇನು ಇದಿದೆ ಎಲ್ಲವನ್ನು ತಿಳಿಸ್ತಾರೆ.
ಹೌದು.
ಅದು
ಮತ್ತೆ ಪ್ರತಿ ವೇರಿಯಂಟ್ ಬಂದ್ಮೇಲೆ ಒಂದು ಟ್ರೈನಿಂಗ್ ಕರೀತಾರೆ ಅವರು.
ಹೌದು, ಟ್ರೈನಿಂಗ್ ಅಂತ ಕರೀತಾರೆ.
ಹೌದು ಹೌದು.
ಈ ಲೈಲ್ಯಾಂಡಲ್ಲಿ ಏನೂ ಇಲ್ಲ, ಸರ್ವಿಸ್ ಸೆಂಟ್ರಲ್ಲಿಗೂ ಹೋದ್ರು ಸಹ ಏನೂ ಇಲ್ಲ. ಈಗ ವೋಲ್ವೋ ಬಸ್ ಆದರೆ ಹಾಗಲ್ಲ, ಪ್ರತಿಯೊಂದು ಸರ್ವಿಸಿಗೂ ಒಂದ್ಸಲ ಸರ್ವಿಸ್ ಆದಮೇಲೆ ಇನ್ನು ಅಲ್ಲಿ ಒಂದು ಲೇಬಲ್ ಅಂಟಿಸ್ತಾರೆ, ನೆಕ್ಸ್ಟ್ ಇಂಥ ಬೇಸಿಕ್ ಸರ್ವಿಸು, ಆ್ಯನ್ಯುವಲ್ ಸರ್ವಿಸು, ಈ ಥರ ಸರ್ವಿಸ್ಗಳನ್ನೆಲ್ಲ ಇದು ಮಾಡ್ತಾರೆ.
ಹಾಂ, ಹೌದು, ಇದೊಂದು ಸಮಸ್ಯೆ.
ಇವ್ರದ್ದು ಏನೂ ಇಲ್ಲ ಆ ಸಮಸ್ಯೆ. ಹೌದು,
ಮತ್ತೀಗ BS3, BS4, BS6 ಹೇಳಿ ನಾವು ನೋಡಿದೆ, ನಿಮ್ಗೆ ಅದರಲ್ಲಿ ಯಾವ್ದು ನಿಮ್ಗೆ ಇಷ್ಟ?
ನಮಗೀಗ ಈಗಿನ ಗಾಡಿನೇ ಇಷ್ಟ. ಅಂದರೆ ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಈ ಗಾಡಿ ಒಳ್ಳೆಯದೆ, ಹೌದು ಹೌದು.
ಹಾಂ, ಮತ್ತೆ ಕಂಫರ್ಟ್ ವೈಸ್. ಹೌದು.
ಆ ಬ್ರೇಕ್, ರಿಟರ್ಡ್ ಬ್ರೇಕ್ ಇದೆ ಈ ಗಾಡಿಯಲ್ಲಿ, ಒಳ್ಳೆ ಇದೆಲ್ಲ ವ್ಯವಸ್ಥೆಗಳೆಲ್ಲ ಒಳ್ಳೆ ಚೆನ್ನಾಗಿದೆ.
ಹಾಂ, ಸೊ ಈಗ ವೋಲ್ವೋಗ್ ಮತ್ತೆ ಇದಕ್ಕೆ ಕಂಪೇರ್ ಮಾಡಿದೆ ಅಂದ್ರೆ ಕಂಪ್ಯಾರಿಸನ್ ಇಲ್ಲ, ಹೌದು.
ಹೌದು,
ಆದ್ರೂ ನಾವೊಂದು ಕಂಪೇರ್ ಮಾಡಿ ನಿಮ್ಗೆ ಯಾವ ಥರ ಒಂದು ಅನಿಸಿಕೆ ಇತ್ತು ಈಗ?
ಅನಿಸಿಕೆ ವೋಲ್ವೋ ವೋಲ್ವೋನೇ, Leyland ಲೈಲ್ಯಾಂಡೇ, ಟಾಟಾ ಟಾಟಾನೇ, ಈಚರ್ ಈಚರ್. ವೋಲ್ವೋದ ಮುಂದೆ ಯಾವುದೂ ಇಲ್ಲ. ಹೌದು, ನೋಡಿ ಅಲ್ಲಿ ವೋಲ್ವೋ ಬಸ್ಸಲ್ಲಿ ಏನಾದ್ರು ಫಾಲ್ಟ್ ಇದ್ರೂ ಮೆಸೇಜ್ ಬರುತ್ತೆ ಡ್ರೈವರಿಗೆ, ಇಂಥದ್ದು ಆಗ್ತದೆ, ಇಂಥದ್ದು ಚೆಕ್ ಮಾಡಿ, ಇಂಥದ್ದು ಆಗ್ತದೆ.
ಕಂಪ್ಯಾರಿಸನ್ ಕಷ್ಟ. ಹಾಂ ಹಾಂ,
ಇದರಲ್ಲೆಲ್ಲ ಅದು ಅಷ್ಟು ಅಲ್ಲಿ ಬರಲ್ಲ, ಆ ಲೆವೆಲಿಗೆ ಬರಲಿಲ್ಲ.
ಆ ಸಿಸ್ಟಮ್ ಇಲ್ಲ.
ಹೌದು ಹೌದು, ಕೋಟಿ ಗಾಡಿ, ಸ್ವಲ್ಪ ಲಕ್ಷ ಗಾಡಿ ಆದರೂ ಪರವಾಗಿಲ್ಲ ಸದ್ಯ.
ಹೌದು, ಆದ್ರೂ ಅದು ಕೋಟಿ ಗಾಡಿ, ಇದು ಲಕ್ಷದ ಗಾಡಿ. ಆದ್ರೂ ಹೌದು ಒಂದಾ.
ಅದೇ ಹೇಳಿದರೆ ಶೋರೂಮ್ನವರು ತಿಳುವಳಿಕೆ ಕೊಡಬೇಕು ಈ ಡ್ರೈವರ್ನವರಿಗೆ.
ಹೌದು, ಶೋರೂಮ್ ಅವ್ರು ಮೇನ್. ಹೌದು, ಕರೆಕ್ಟ್.
ಡ್ರೈವರ್ ಯಾರು ಡ್ರೈವಿಂಗ್ ಮಾಡ್ತಾರೆ ಅದ್ರ ಬಗ್ಗೆ ಏನು, ಇಂಥ ಸ್ವಿಚ್ ಏನು ಏನು ಹೇಳೋದಿಲ್ಲ.
ಹಾಂ ಹಾಂ
ಹೊಸ ಗಾಡಿ ಬಂತ ಏನು ಹೇಳೋದಿಲ್ಲ. ಶೋರೂಮಿಗೆ ಹೋಗ್ತೇವೆ ನಾವು, ಇಲ್ಲೇ ಹತ್ರದಲ್ಲಿ ಶೋರೂಮ್ ಇದೆ, ಅವ್ರು ಏನು ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡೋದಿಲ್ಲ.
ಹಾಂ, ಹೌದು
ಮಾಹಿತಿ ಕೊಡಬೇಕು. ಡ್ರೈವರ್ ಅಂದಮೇಲೆ ಎಲ್ಲ ಗಾಡಿನೂ ಓಡಿಸ್ತಾನೆ, ಆದರೆ ಅದ್ರ ತಿಳುವಳಿಕೆ ಬೇಕು. ಈಗ ಎಮರ್ಜೆನ್ಸಿ ಸಣ್ಣ ಪುಟ್ಟ ಏನಾದರೂ ತೊಂದರೆ ಆದರೆ ಅದು ರಿಪೇರಿ ಮಾಡುವಂಥ ಇದಿರಬೇಕು.
ಹೌದು
ಯಾಕಂದರೆ ಲಕ್ಸುರಿ ಇದು ಬಸ್ಸುಗಳು ಪ್ಯಾಸೆಂಜರು ಟೈಮಿಗೆ ನಾವು ಹೋಗಬೇಕಾಗುತ್ತೆ.
ಮತ್ ಹೌದು
ಸಣ್ಣ ಪುಟ್ಟ ವಿಷಯಕ್ಕೆ ದಾರಿಯಲ್ಲಿ ನಿಲ್ಲುವುದು ಒಳ್ಳೆಯದಲ್ಲ.
ಹೌದು. ಈಗ ಮತ್ತೆ BS4 ಅಲ್ಲಿ ಒಂದು 50 ಸೆನ್ಸರ್ ಇದೆ ಎಕ್ಸಾಂಪಲ್, BS6 ಅಲ್ಲಿ 100 ಸೆನ್ಸರ್ ಮಾಡಿದ್ರು.
ಹೌದು ಹೌದು,
ಅದ್ರ ತಿಳುವಳಿಕೆ ಈಗ ಅವರದ್ದು ಇಂಜಿನಿಯರ್ಸಿಗೆ ಬಿಟ್ಟು ಮತ್ತೆ ಯಾರಿಗೂ ಇರುವುದಿಲ್ಲ.
ಯಾರಿಗೂ ಹೌದು ಹೌದು ಹೌದು, ಅದೇ ಹೇಳಿದ್ನಲ್ಲ, ಡ್ರೈವರ್ ಅವರಿಗೆ ಟ್ರೈನಿಂಗ್ ಕೊಡಬೇಕು.
ಅದೆಲ್ಲ ಒಂದು ನೀವು ಹೇಳಿದ ಮಾತ್ರ ಕರೆಕ್ಟ್ ಮಾತಾಡಿದ್ರಿ, ಅದೊಂದು ಮಾತ್ರ ಅವರು ಕೊಡಬೇಕಿತ್ತು, ಒಂದು ಟ್ರೈನಿಂಗ್ ಆಗಿರ್ಬೋದು. ಹೌದು ಹೌದು,
ನೋಡಿ ಯಾವ ಸ್ವಿಚ್ ಹಾಕಬೇಕು, ಏನು ಬೇಕು, ಇದೆಲ್ಲ ಅವರಿಗೆ ಒಂದು ಮಾಹಿತಿ ಕೊಟ್ಟರೆ ಒಳ್ಳೆಯದಾಗುತ್ತೆ. ಯಾಕಂದರೆ ಗಾಡಿಗಳು ಬ್ರೇಕ್ ಡೌನ್ ಆಗೋದಿಲ್ಲ.
ಒಳ್ಳೇದಾಗುತ್ತೆ, ಆಗುದಿಲ್ಲ, ಕರೆಕ್ಟ್.
ಹಾಂ,
ಸರಿ ಅಣ್ಣ, ನಿಮ್ಮ ಜೊತೆ ಮಾತ್ರ ತುಂಬ ಖುಷಿ ಆಯ್ತಾ.
okay, thank you sir, thank you, thank you, okay.
Thank you, thank you.